ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ಶಿವಶಂಕರ್ ಕಾಲೊನಿಯಲ್ಲಿ ವಾರ್ಡ್ ನಂಬರ್ 73ರಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಉಜ್ವಲ ಯೋಜನೆ ಅಡಿಯಲ್ಲಿ ಸುಮಾರು 32 ಕುಟುಂಬಕ್ಕೆ ಫಲಾನುಭವಿಗಳಿಗೆ ಸಿಲಿಂಡರ ನೀಡಲಾಯಿತು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು ತುಂಬಾ ಸಂತೋಷ ವ್ಯಕ್ತಪಡಿಸಿದರು. ವರದಿ ಪ್ರಕಾಶ್ ವಜ್ಜನವರ ಅವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಕೇಂದ್ರ ಸರ್ಕಾರದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹಾಗೂ ನಮ್ಮ ಜಿಲ್ಲೆಯ ಕೇಂದ್ರ ಸಚಿವರು ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ನರೇಂದ್ರ ಮೋದಿಜಿಯವರ ಉಜ್ವಲ ಯೋಜನೆ ಜಾರಿಗೆ ಆಗಾಕ ಮೂಲ ಕಾರಣ ಇಡೀ ದೇಶದಲ್ಲಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು. ಯಾಕೆ ಹೇಳ್ಬೇಕಂದ್ರೆ, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅನೇಕ ಹೆಣ್ಣು ಮಕ್ಕಳ ತಮ್ಮ ಕಡುಬಡತನ ರೀತಿಯಲ್ಲಿ ಬದುಕುವುದನ್ನು ನೋಡಿ ಒಂದು ನಾವು ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂಥ ಯೋಜನೆಯನ್ನು ಜಾರಿಗೆ ತರಬೇಕಂದ್ರೆ ಪ್ರತಿಯೊಬ್ಬರಿಗೆ ಉಜ್ವಲ ಸಿಲಿಂಡರ್ ಯೋಜನೆಯನ್ನು ನಾವು ನೀಡಬೇಕನ್ನುವ ಮಾತನ್ನು ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ನರೇಂದ್ರ ಮೋದಿಯವರ ಗಮನಕ್ಕೆ ತಂದಾಗ ತಕ್ಷಣ ವಿವಿಧ 3 ನಿಮಿಷದಲ್ಲಿ, ಯಾಕಂದರೆ ಈ ವಿಷಯ ನನ್ನ ಜೊತೆ ಹಂಚಿಕೊಂಡಿದ್ದರಿಂದ ಈ ವಿಷಯ ತಮ್ಮ ಹತ್ರ ತಿಳ್ಸೋಕೆ ಇಷ್ಟಪಡ್ತೀನಿ. 3 ನಿಮಿಷದಲ್ಲಿ ಈ ಜಾರಿಗೆಯನ್ನು ನಾವು ಜಾರಿಗೆ ತರೋಣ, ಒಳ್ಳೆಯ ವಿಚಾರ ಇದೆ, ಇದನ್ನು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡ್ಕೊಳ್ಳೋಣ ಅನ್ನೋ ಮಾತನ್ನು 2016ರ ಜಾರಿಗೆ ತಂದರು. ಇಲ್ಲಿವರೆಗೂ ಕೂಡ ದೇಶದಲ್ಲಿ 10 ಕೋಟಿಗಿಂತ ಹೆಚ್ಚು ಬಡ ಕುಟುಂಬಗಳಿಗೆ ನೇರವಾಗಿ ಯಾವುದೇ ಫಲಾನುಭವಿಗಳಿಗೆ 1 ರೂಪಾಯಿನೂ ಅದರ ಫೀ ಅಥವಾ ಚಾರ್ಜ್ ಅನ್ನುವಂಥ ವಿಚಾರ ಯಾವುದೂ ಇಲ್ಲದೇ ಉಚಿತವಾಗಿ ಮನೆಗೆ ನೀಡುವಂಥ ಯೋಜನೆ ಯಾವ್ದಾರು ಇದ್ರೆ ಅದು ಉಜ್ವಲ ಯೋಜನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ವಾರ್ಡ್ ನಂಬರ್ 73ರಲ್ಲಿ ಸಾಕಷ್ಟು ಕಡುಬಡ ಜನ ಇರುವಂಥ ಈ ಶಿವಶಂಕರ್ ಕಾಲೋನಿಯಲ್ಲಿ ಇಂದು ಕೂಡ ಸಾಕಷ್ಟು ನಾವು ಸಿಲಿಂಡರ್ ಯೋಜನೆಯನ್ನು ಇದೇ ಹಾಲ್ನಲ್ಲಿ ಇದೇ ಸಮಾಜದ ಜೊತೆ ಸಾಕಷ್ಟು ನೀಡಿದ್ದನ್ನು ತಾವು ಎಲ್ಲ ನೋಡಿದ್ದೀರಿ. ಕೆಲವೊಂದು ಕುಟುಂಬಗಳಿಗೆ ಹಿಂದೂ ಬಂದಿದ್ದಿಲ್ಲ. ಈ ಸಾಕಷ್ಟು 80-85 ಫಲಾನುಭವಿಗಳ ಅರ್ಜಿಯನ್ನು ನನ್ನ ಹತ್ರ ಬಂದಿದ್ದು. ಅದರಲ್ಲಿ ಇವತ್ತು 22ರಿಂದ 25 ಫಲಾನುಭವಿಗಳಿಗೆ ನಾವು ವಿತರಣೆ ಮಾಡಿದ್ದೀವಿ. ಮುಂದೆ ಬರುವಂಥ ದಿವಸದಲ್ಲಿ ಭಾಳ ಭಾಳ ದಿವಸ ಹೋಗುದಿಲ್ಲ. ಈ ಗ್ಯಾಸ್ ಏಜೆನ್ಸಿ ಅವರು ಇಲ್ಲೇ ಅದಾರ. SV generate ಆದ ಕೂಡ ತಮಗೆಲ್ಲ ಉಳ್ಕಿದ್ದು ಏನದಾವಲ್ಲ ಯಾವೂ ಬಿಡದೇನೆ ಪ್ರತಿಯೊಬ್ಬರಿಗೂ ಮುಟ್ಟಿಸುವಂಥ ಕೆಲಸ ನನ್ನ ಕೆಲಸ. ನಾ ಜವಾಬ್ದಾರಿಯಿಂದ ನೀವು ಏನು ನಮ್ಗೆ ಒಂದು ಅವಕಾಶ ಕೊಟ್ಟಿದ್ದೀರಿ, ನಿಮ್ಗೆ ಪ್ರತಿ ಮನೆಗೂ ಸಿಲಿಂಡರ್ ನೀಡುವಂಥ ಕೆಲಸವನ್ನು ಇಲ್ಲಿ ಕಾರ್ಯಕರ್ತರಾದಂಥ ಪ್ರಕಾಶ್ ಅಣ್ಣವ್ರು ಇರ್ಬೋದು, ಸಾಧು ದೊಡ್ಡಮನಿಯವರು ಇರ್ಬೋದು, ನಮ್ಮ ಶ್ಯಾಮರು ಇರ್ಬೋದು, ಎಲ್ಲ ಸಮಾಜದ ಜೊತೆ ಕೂಡ್ಕೊಂಡ ಏನು ಕುಂದುಕೊರತೆಗಳದಾವ, ಏನು ಸಾಧ್ಯ ಐತಿ ಅದನ್ನು ಮಾಡೋ ಪ್ರಯತ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಕೇಂದ್ರ ಸಚಿವರಿಗೆ ಧನ್ಯವಾದಗಳು ತಿಳಿಸ್ತಾ.
ಈ ಫಲಾನುಭವಿಗಳ ಇನ್ನು ಮುಂದೆ ಎಲ್ಲ ಏನು ನೀರು ಬರ್ತಿತ್ತಲ್ಲ, ಅದು ಹೋಗಲಾಡಿಸ್ಲಿಕ್ಕೆ ಪ್ರಮುಖ ಪಾತ್ರ ವಹಿಸಿರುವಂಥ ಸಚಿವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ, ಈ ಫಲಾನುಭವಿಗಳು ಮುಂದಿನ ಬದುಕು ಹಸನಾಗಲಿ, ಅವರು ಮನೆಯಿಂದ ಖುಷಿ ಖುಷಿಯಿಂದ ಅವರ ಕುಟುಂಬದ ಜೊತೆ ಸರಿಯಾದ ರೀತಿಯಿಂದ ಬದುಕಲಿ ಅಂತೇಳಿ ನಮ್ಮ ಸುಧಾರಣೆಗಳಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಮುಗಿಸ್ತೇನೆ.
Yeah.